ಲೇ ಸ್ನೇಹ, ಬಾರೆ ಇಲ್ಲಿ.
ಏನ್ ನೀನು ಹಿಂಗ್ ಮಾತಾಡ್ತಾವಳೆ? ಏನಮ್ಮ ಸರೋಜಮ್ಮ?
ಲೇ ಲೇ ನೀನು ನನ್ನ ಮಗಳು. ಹ್ಞೂ, ಆದಿಶಂಕರ್ನು ಸಾವಿತ್ರಿ ಮಗನು.
ಏನ್ ನೀನು ಅಜ್ಜಿ ಮಾತಾದಂಗ್ ಮಾತಾಡ್ತಾಳೆ? ಒಯ್ತಾ ಬಿಟ್ಟು ಇಟ್ಟು ಬಿಡಿನಾ?
ಬಾರೆ ಇಲ್ಲಿ ಸ್ನೇಹ, ಆದಿಶಂಕರ್ ನನ್ನ ಮಗನಲ್ಲೇ, ನೀನೇ ನನ್ನ ಮಗಳು.
ಆ ಹ್ಮ್ ಆದಿಗಂತಳು ಆದಿಗಂತಳು ಆದಿಗಂತಳು.
ಬಾರೆ.
ಲೇ ಯಾಕೆ?
ಲೇ ಆದಿಶಂಕರ, ನೀನು ಸಾವಿತ್ರಿ ಮಗನು. ಹಾಂ, ಇವಳು ಸ್ನೇಹ ನನ್ನ ಮಗಳು.
ಓ ಅದ ನಿಂಗೇನ್ ಬೇಜಾರಾಗಿಲ್ಲಲ್ಲ ನಾನು ಸಾವಿತ್ರಿ ಅಮ್ಮನ ಮಗನು ಅನ್ನಿದ್ದಕ್ಕ?
ಅಯ್ಯೋ, ನಂಗೆ ಯಾಕ ಬೇಜಾರು? ನಂಗೇನು ಬೇಜಾರಿಲ್ಲ. ಹ್ಞೂ, ಸ್ನೇಹ ನನ್ನ ಮಗಳು.
ಲೇ ಅದ್ಯಾಕೆ ಈಗ ಮಾತಾಡ್ತಾವಳೆ? ಅದ್ಯಾಕೆ?
ಬಾರೆ ಇಲ್ಲಿ ಸ್ನೇಹ, ನೀನೇ ನನ್ನ ಮಗಳೇ.
ಆ ಬಂಬುಡು, ನಮ್ಮ ಅಮ್ಮನ ತಾಯಿ ತಮ್ಮನ, ನೀನಲ್ಲ. ನೀನು ಆದಿತ್ಯಂತ ನೋಡ ಅಮ್ಮನ.
ಅಯ್ಯೋ, ನನ್ನ ಮಗನಲ್ಲೇ ಸಾವಿತ್ರಿ ಮಗನು.
ಲೇ ಇದ್ಯಾಕೆ ಹಿಂಗ್ ಮಾತಾಡ್ತಾವಳೆ? ಅದೇನು?
ಆ ಶಂಕರ, ಅಲ್ಲೇ ಕೋಲದೆ ನಮ್ಮದು ಬಾಯದಲ್ಲ ಬಾಯಿ, ಆ ಬಾಯಿ ಹತ್ರ ಹಲಸಿನ ಮರ ಅದೇ ದೊಡ್ಡದು.
ಆ
ಹ್ಞೂ, ನೀನು ನೋಡಿದ್ಯಲ್ಲ ಹಲಸಿನ ಮರ?
ಹ್ಞೂ ನೋಡಿದ್ದೀನಿ.
ಅದ್ರಾಗ ಹಲಸಿನಕಾಯಿಗಳು ಬಿಟ್ಟವೆ, ಹೋಗಿ ಕಿತ್ಕೊಂಬೋಗು. ಬಾಯಿ ಹತ್ರ ಇರೋ ಮರದ ಹತ್ರಕ್ಕೆ ಹೋಗು, ಗಮ್ಮಂತ ವಾಸನೆ ಬರ್ತದೆ. ಹ್ಞೂ, ಹೋಗಿ ಕಿತ್ಕೊಂಬೋಗು.
ಹ್ಞೂ ಬರ ಬರ, ಬಾಯಿಗೆ ನೀಡವೆ ಬಿಡಾಬಿಟ್ಟನ ಆದಿತ್ಯಂತನ.
ಬಿದ್ದೋಗಲ್ಲ, ಹೋಗ, ಹೋಗಿ ಕಿತ್ಕೊಂಬೋಗು. ಅಲ್ಲಿ ಕೋಲ್ ಐತ್ ನೋಡ, ಆ ಕೋಲ್ಗ ಕುಡ್ಗೋಲು ಒಂದು ಸಿಗಿಸ್ಬಿಟ್ಟು ಕಿತ್ಕೊಂಬೋಗು ಹೋಗಿ.
ಆದಿತ್ಯಂತಡ ನೀನು ಹೋಗಬೇಡ, ಬಾಯಾಗ ನೀಡವೆ ಬಿಡಾಬಿಟ್ಯ. ಹ್ಞೂ ಬೇಡ ಬೇಡ, ಅಯ್ಯಮ್ಮನ ಬೇಕಡೆ ಓದ್ ಕಿತ್ತಮಲ್ಲಿ ಬಿಡ.
ಹೋಗಪ್ಪ ಆದಿಶಂಕರ, ನೀ ನನ್ನ ಮಗನಲ್ಲೇನಾ?
ಇವಾಗ ತಾನೇ ಹೇಳಿ ಏನ್ ನೀನು ನನ್ನ ಮಗನಲ್ಲ, ಸಾವಿತ್ರಿ ಮಗನು, ಇವಳು ತೇವ ನನ್ನ ಮಗಳು ಅಂತ ಇವಾಗ ಹಿಂದೆ ತಡಿಯ ನೀನು?
ಅಯ್ಯೋ, ಅವ್ನ ಕಾಲು ಕುಡ್ಸಿದ್ದೀನಿ, ತಿಕ್ಕ ತೊಳೆದಿದ್ದೀನಿ, ಮಕ ತೊಳೆದಿದ್ದೀನಿ, ಹ್ಞೂ ಸಾಕಿದ್ದೀನಿ. ನಾನೇ ಅವನ ತಾಯಿ, ಸಾಕ್ದೋಳು ಎತ್ತೋಳು ಸಾವಿತ್ರಿ.
ವಾ ಅಂದೆ ಅಂದೆ. ಹ್ಞೂ ತಡಿ ತಡಿ.
ಹೋಗಪ್ಪ, ಆ ಬಾಯಿ ಹತ್ರ ಹೋಗಿ ಒಂದು ಹಲಸಿನಕಾಯಿ ಕಿತ್ಕೊಂಬ ಹೋಗು.
ಬೇಡ ಬೇಡ. ಹ್ಞೂ ನಿಮ್ಮ ಅಪ್ಪನ ಕೈಯಲ್ಲಿ ದೊಡ್ಡವನ್ಗ ಕಿತಾವನ್ ತೊತ್ತಾನೆ ತಿಂದು ತಾಯಿ.
ಲೇ ಯಾವಳೆ ಅವಳು ಸ್ನೇಹಿ?
ಏನ?
ಬಾಯಿ ಮುಚ್ಕೊಂಡು ಇರಬೇಕು, ಅವನು ಹೋಗ್ತಾನೆ ಕಿತ್ಕೊಂಡ್ ಬರ್ತಾನೆ ಅಲ್ಲಪ್ಪ ಆದಿಶಂಕರ.
ಹ್ಞೂ ಚಿಚ್ಚ ಬರ್ತೀನಿ.
ಕಿತ್ಕೊಂಬ ಹೋಗು. ಬಾಯ್ಗಡ್ ಮೇಲೆ ಅದೆಲ್ಲ ಹಲಸಿನ ಗಿಡ, ಅದ್ರ ಕಿತ್ಕೊಂಬ ಹೋಗು.
ಅದಕ್ಕೆಂತೀರ ಬೇರೆ ಹೋಗಬೇಡ ನೀನು.
ಲೇ ಲೇ ರಾಜಿ, ರಾಜಿ, ಲೇ ಲೇ ರಾಜಿ, ರಾಜಿ. ಅಯ್ಯೋ, ಇವಳು ಒತ್ತುದ್ದೋಗ ಕೇಳಿಸೋದೇ ಇಲ್ಲ ಇವಳ್ಕ. ಹ್ಞೂ, ಬೋಲು ಮಂದ. ಅವಳು ನಡುವಳು ಅವಳೇ, ಅವಳು ಅಂಬುಜಿ. ಅವಳು ಇವಳು ಅಡುಗೆ ಮನೆಗೆ ಸೇರ್ಕೊಂಬಿಟ್ರೆ ಬರೋದೇ ಇಲ್ಲ ಈಚ್ಕ. ಲೇ, ನೀರಲ್ಲಿ ಕುಡಿಬೇಕು, ಎತ್ಕೊಂಬರ್ರೇ. ಒಲೆ ಮುಂದೆನೇ ಕುತ್ಕೊಂಡು ಸತ್ತು ಬಿಡ್ತಾರೆ ಹಂಗೆ ಇವರು ಅಟ್ಟುಗ್ಲು ದೋಗ. ನಮ್ಮ ಅಣ್ಣ ಮಗಳು ಅಂತ ಈ ಅಂಬುಜಿನ ಮಾಡ್ಕಂಡೆ ಏನಕ್ಕ ಮೂರು ಪೈಸಕ್ಕೆ ಬೇಡ ಇವಳು. ಲೇ ರಾಜೇ, ಲೇ ಗುಂಡ್ರಾಜೇ, ಇದ್ಯಾರು ಹಿಂಗೆ ಕೂಗ್ತಾವ್ರೆ? ನಮ್ಮ ಸಾದ್ರತ್ತೆ ಹಿಂಗೆ ಕೂಗಳ್ನ ನಿನ್ನ. ಯಾರು ಇರ್ಬೋದು? ಲೇ, ಯಾರು ನನ್ನ ಕೂಗ್ತಾ ಇರೋದು?
ಅದೇ ಈ ಚವಜಮ್ನ.
ಲೇ ಲೇ ರಾಜೇ, ಕಿವಿ ಕೇಳಿಸಲ್ಲ ನಿನ್ಕ? ಬೋಲಿ ಮಂದ. ಹ್ಞೂ, ನಿರಂತರ ಹಂಗೆ ಆಡಿಸ್ತದೆ. ನ್ಯಾಯವಾಗಿ ಮೂರು ದಿವಸ ಗಂಡ ಮನೆಯಾಗಿರಲ್ಲ, ಮೂರು ದಿನ ಅಲ್ಲಿದ್ರೆ ವಾರ ದಿನ ಇಲ್ಲಿ ಬಿದ್ದಿರ್ತಾಳೆ, ತಂಗಿ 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 ಅಂತ. ಓಹೋ, ನೀನು ನಿನ್ನ ಸಂಸಾರನೋ ಆ ಎರಡು ಮಕ್ಕಳು ಹೆಣ್ಣು ಮಕ್ಕಳನ್ನ ಎತ್ಬಿಟ್ಟು ಏನು ಅರ್ಬಟ್ಟನೋ. ಒಂದು ವಂಶಕ್ಕೆ ಒಂದು ಗಂಡು ಮಗು ಇಲ್ಲ. ನೀನು ಹೋಗ್ತಕ್ಕ ಅಷ್ಟು ಬೆಂಕಿಕ್ಕ ನೋಡ್ಕ ನೀನು ಹುಟ್ನ. ಹ್ಞೂ, ನಿನ್ನ ಹುಟ್ಕ ಆಗೋದೆ ಗಂಡು ಮಗು. ನಿನ್ನ ಹುಟ್ಟೆಲ್ಲ ನೋಡ್ಕೊಳ್ಳೆ, ನೀನು ಗಂಡು ಹುಟ್ಟು ನೋಡೋ ಪಟ್ಟಿಗೆ ಹೇಳ್ಬೋದು ಅವನ ಕಾತವ ಗಂಡು ಮಕ್ಕಳು ಅಂತ. ಏಯ್ ಲೇ ಆಶಂಕರ, ಹೋಗ ಹಲಸಿನ್ಕಾಯಿ ಕಿತ್ಕೊಂಬ ಹೋಗ. ಆ ಗುಡ್ಡೆ ಎಲ್ಲ ನಾವು ಕಳ್ಳೆ, ಅದರಿಂದ ಒಂದು ತಪ್ಪೆ ಎತ್ತಾಕನ, ಹಾಲು ಕರಿಯನ, ಆ ಎಪ್ಪಾಕನ, ಮಜ್ಜಿಗೆ ತಿರ್ವನ, ಬೆಣ್ಣೆ ಮಾಡೋಣ, ಆ ತುಪ್ಪ ಮರಿ ಯಾರ್ಕನ ಕೊಟ್ಟು ಕಾಸುಗಳಿಸ್ಕೊಂಡು ಕೂಡಿಕ್ಕನ ಅನ್ನೋ ಇದೇ ಇಲ್ಲ. ಹೊಲ ಮುಂದೆ ಕೂತ್ಕೊಳ್ಳೋದು, ಬೇಕಾದ್ದು ಮಾಡ್ಕೊಳ್ಳೋದು, ತಿನ್ನೋದು. ನಿಮ್ಮ ಹೊಟ್ಟೆಗಳು ಹೋಗ ಇದೇ ಆಯಿತು. ಬೇಕಾದ್ದು ಮಾಡ್ಕೊಂಡು ತಿಂದು ಸಾಯ್ತಿರಲ್ಲ, ಏನನ ಒಂಚೂರು ನಮ್ಮ ಅತ್ತೆ ಕೊಡೋಣ ಅನ್ನೋ ಇದೇ ಇಲ್ಲ. ಅಕ್ಕನು ತಂಗಿ ತಿಂದು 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 ಸಾಯ್ತಿರಂಗೆ. ಎತ್ತೋದ್ರೆ ಇವರೆಲ್ಲನೂ ಅವನ ಶಂಕರ್ನೂ ಎಲ್ಲ.
ಇಲ್ಲ ಇದ್ದೀನಿ, ಇಲ್ಲ ಇದ್ದೀನಿ.
ಲೇ ಹೋಗ, ಹೋಗಿ ಹಲ್ಸಿನ ಹಣ್ಣು ಕಿತ್ಕೊಂಬ ಹೋಗ. ಆ ಬಾಯ್ಗಡ್ ಮೇಲೆ ಅದೇ ನೋಡು ಹಲಸಿನ ಮರ, ಅಲ್ಲೇ ಕಿತ್ಕೊಂಬರ್ಬೇಕು. ಹ್ಞೂ, ರುಚಿ ಚೆನ್ನಾಗಿರ್ತದೆ. ಬೇಡ ಬೇಡ, ಆ ಮರದಾಗ ಕೆಳಗ ಬಾಯಿ ಅದೆ, ಬಾಯಿಗೆ ಮಗು ಬಿದ್ಗಿದ್ದು ಬಿಟ್ಟಾನು. ನೀನು ಬಾಯಿ ಮುಚ್ಕೊಂಡು ಅಲ್ಲಿ ನಿಂತ್ಕೊಳ್ಳಲೇ, ನಿಂತ್ಕೊಳ್ಳ ಅಲ್ಲೇ. ಅವನ್ಕೇನು ಬುದ್ಧಿ ಇಲ್ಲೇನೆ? ಬುದ್ಧಿ ಇಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು ನೀನು. ಬೇಡ, ನಾನು ದೊಡ್ಡವನ್ಗೆ ಚಿಕ್ಕವನ್ಕ ಹೇಳಿ ತರ್ಸ್ಕೊಡ್ತೀನಿ ನಿಂಕ. ಆ ಮಗು ಹೋಗೋದು ಬೇಡ, ಬಾಯಿ ಕೈನ ಬಿದ್ಗಿದ್ದು ಬಿಟ್ಟಾನು. ಅಯ್ಯೋ ಗಾಚರ್ವೆ, ಈ ಅಮ್ಮನ ಸತ್ತು ಯಾವ ಕಾಲ ಆಯಿತು? ಇವಾಗ ಯಾಕೆ ಇವಳು ಮೈ ಮೇಲೆ ಬಂದವಳೆ? ಹಾಂ, ಎಂಥ ಕೆಲಸ ಆಗೋಯ್ತು? ಏನಪ್ಪ ಮಾಡೋದು? ಮನೆಗೆ ಕಾರ್ಯ ನಡೀತದೆ, ಮನೆ ಗೃಹಪ್ರವೇಶ. ಇವಳು ನೋಡಿದ್ರೆ ಈ ಪರಿಸ್ಥಿತಿನ ಕೂತವಳೆ. ಈ ಸದ್ಯಕ್ಕೆ ಯಾರ ಹತ್ರ ಏನೂ ಹೇಳ್ಕೊಡ್ತು, ಸುಮ್ಮನೆ ಇದ್ದೋಗ್ಬಿಡ್ಬೇಕು ಗೃಹಪ್ರವೇಶ ಮುಗಿಯೋವರೆಗೂ.
ಓ, ಇವಳು ಬರ್ತಾವಳೆ ಸುಪನಾತಿ. ಲೈ, ಯಾವಳ ಅವಳು? ಅಂಬುಜಿ, ರಾಗಿ ರೊಟ್ಟಿ ಸುಟ್ಟು ಹುಚ್ಚೆಳ್ಳು ಚೆನ್ನಾಗಿ ಗುರ್ತು ಹುಚ್ಚೆಳ್ಳು ಚಟ್ನಿ ಮಾಡ್ಕೊಂಡ್ ಬರಿಲ್ಲ ಅಂತಂದ್ರೆ ನೀನ್ ಪರ್ಕೆ ಎತ್ಕೊಂಡು ಹೋಯ್ತೀನಿ ನೋಡು, ಪಟ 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 ಅಂತ. ಹಾಂ, ಮಾಡ್ಕೊಂಡು ಉತ್ತಿಂದಂಗೆ ತಿಂದ್ಬಿಡ್ತೀರಿ ಅಕ್ಕನು ತಂಗಿ. ರಾಗಿ ರೊಟ್ಟೆ ಈರುಳ್ಳಿ ಅಷ್ಟು ಜಾಸ್ತಿ ಹಾಕೋ, ಹುಚ್ಚೆಳ್ಳು ಚಟ್ನಿ ಇರಲಿ, ಬಿರಿನ್ ಮಾಡ್ಕೊಂಡು ಎತ್ಕೊಂಬೋಗೋ. ಅದೇ ಅವಳು ಹೋಗಿ ನನ್ನ ಜಾಗದಾಗ ಕೂತವಳೆ. ಹಾಂ, ಎಬ್ಬರ್ಸು ಅವಳ ಫಸ್ಟ್, ಎಬ್ಬರ್ಸ. ಎಲ್ಲನ ಕೂತ್ಕೊಳ್ಳಿ ಬಿಡೆ, ಏನು ಬರ್ದು ಬಿಟ್ಟಿದ್ರೇನೋ ಅದು ನಿನ್ ಜಾಗ ನನ್ನ ಜಾಗ ಅಂತ. ಎಲ್ಲನ ಕೂತ್ಕೊಳ್ಳಿ ಬಿಡು, ನೀನು ಎಲ್ಲನ ಕೂತ್ಕೊ ಅಂತವ. ಅದೆಲ್ಲ ಆಗಲ್ಲ, ನಾನು ಅಲ್ಲೇ ಕೂತ್ಕೊಬೇಕು. ಇದು ನಂದೆಲೆ ಜಾಗಲೇ. ಹ್ಞೂ, ನನ್ನ ಜಾಗ, ನಾನೇ ಇಲ್ಲಿ ಕೂತ್ಕೊಳ್ಳೋದು. ನಾನಿರೋವಾಗೆ ನನ್ನ ಜಾಗದ ಮೇಲೆ ಕಣ್ಣಾಕ್ತಿಯಲ್ಲ ನೀನು, ಎಷ್ಟಿರ್ಬೇಕು ನಿನ್ ದುರಾಂಕಾರ. ಹಾಂ, ಹೋಗಿ ರಾಗಿ ರೊಟ್ಟಿ ಸುಟ್ಕೊಂಡು ಹುಚ್ಚಲ್ ಚಟ್ನಿ ಮಾಡ್ಕೊಂಬಾರೆ ಅಂತ ನಾನಂದ್ರೆ ಜಾಗ ಬೇಕು ಅಂತವಳೆ. ಅದು ಹುಚ್ಚಳ್ಳು ಇವಾಗ ಸಿಕ್ಕಲ್ಲ. ಹ್ಞೂ, ಯಾರು ಬೆಳೆಯಲ್ಲಮ್ಮ ಇವಾಗ. ಅವ್ನು ಶಿವನ್ ಕೇಳ್ರೆ ಯಾರ ತವನ ಇಸ್ಕೊಂಬಂದು ಕೊಡ್ತಾನೆ ರೊಟ್ಟಿ ಸುಟ್ರೆ. ಅಯ್ಯೋ, ಯಾರು ಬೆಳೆಯಲ್ಲ ಇವಾಗ. ಹ್ಞೂ, ಹುಚ್ಚಳ್ಳು. ಫಸ್ಟ್ ಆ ಜಾಗದಾಗಿಂದ ಎದ್ದೇಳೆ, ಎದ್ದೇಳು ಫಸ್ಟು. ಏಯ್ ಆಶಂಕರ, ಹೋಗಿ ಅರ್ಶಿನ ಹಣ್ಣು ಕಿತ್ಕೊಂಬೋಗ, ಕಿತ್ಕೊಂಬೋಗ ಅರ್ಶಿನ. ಹೋಗ್ಬೇಡಪ್ಪ ನೀನು, ಅಲ್ಲಿ ಬಾಯಾಗ ನೀರವೆ, ನಡೀರಿ ಒಳಗೆ ನಡೀರಿ ನೀವು. ಇಲ್ಲಿ ನಿಂತ್ಕೊಂಬಿಟ್ರಿ ನಡೀರಿ. ಸ್ನೇಹ ನಡೀರಿ ಒಳಕ, ಅಲ್ಲಿ ಆಟ ಆಡ್ಕೊ ಹೋಗ್ರಿ ಒಳಗ.
ನಾವು ಹೊಸವಳೆ ಮಾತಾಡ್ತೀರ.
ಅದೆಲ್ಲ ಹೋಗಿ ಆಡ್ಕೊ ಹೋಗ್ರಿ, ನಡೀರಿ. ಈ ಜಾಗದಾಗ ನಿಂತ್ಕೊಂಬಿಟ್ರಿ, ಬಿಸಿಲು ಜಾಸ್ತಿ, ನಡೀರಿ ಒಳಕ.
ಆದಿಚಂದ್ರು.
ಏಯ್ ಆದಿಶಂಕರ, ಹೋಗ ಅರ್ಶಿನ ಕಿತ್ಕೊಂಬೋಗ. ಬೇಡ ಬೇಡ, ಬಾಯಿ ತುಂಬ ನೀರವೆ, ಯಾರನ್ನ ಬಂದ್ರೆ ನಾನು ಕಳಿಸ್ತೀನಿ, ಕಿತ್ಕೊಂಬಂದು ಕೊಡ್ತಾರೆ ತಿನ್ನಿ ಅಂತೆ. ಏಯ್ ಯಾವಳ ಯಾವಳ, ಎದ್ದೇಳ ಮೇಲಕ, ಎದ್ದೇಳೆ. ನನ್ನ ನಿಂಗೆ ವಯಸ್ಸಾಗ್ಬಿಟ್ಟದೇನೆ, ನನ್ನ ಜಾಗದಾಗ ಯಾಕೆ ಕೂತಿದ್ಯಾ? ಎದ್ದೇಳ ಮೇಲಕ್ಕೆ. ಏಯ್, ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ಯಾ? ಹಾಂ, ಈ ಜಾಗ ನಿಮ್ಮ ಅಪ್ಪನ ಮನೆಯಿಂದ ಹೊತ್ಕೊಂಬಂದಿದ್ಯಾ? ನಾನು ಗಂಡು ಕಟ್ಸಿರೋ ಮನೆ ಇದು, ನಾನು ಎಲ್ಲನ ಕುತ್ಕೊಂತೀನಿ, ಅದನ್ನೆಲ್ಲ ಕೇಳಕ್ಕ ನೀನು ಯಾರು? ನೀನು ಯಾವಳೇ? ಅಕ್ಕ, ಆವಾಗಿಂದ ಕೇಳ್ತಾ ಇದ್ದೀನಿ, ಅವಳು ಏನು ಮಾತಾಡ್ದಿರೋ ದೆವ್ವ ಕುತ್ತಂಗೆ ಕೂತಾಳೆ, ನಾನು ಅಷ್ಟೇ ನಾವು ಹೊಡೆದಾಕ್ಬಿಡ್ತೀನಿ. ಅಯ್ಯೋ ಭಗವಂತ, ಅವಳಿಗೆ ಮೈ ಮೇಲೆ ನೋಡಿದ್ರೆ ದೆವ್ವ ಸೇರ್ಕೊಂಡದೆ, ಇವಳಿಗೆ ನೋಡಿದ್ರೆ ಕಿವಿ ಕೇಳಿಸಲ್ಲ. ನಿಂಗೆ ಯಾರ ಹತ್ರ ಹೇಗೋದು, ಯಾರ ಹತ್ರ ಬಿಡೋದಪ್ಪ? ಥೂ ತೆರಿಗೆ ತಲೆನೋವು ಆಗೋಯ್ತಲ್ಲ. ನನ್ನ ಜಾಗದಾಗ ಕೂತ್ಕೊಂತೀನಿ, ನನ್ನ ಜಾಗದಾಗ ಕೂತ್ಕೊಂತೀಯ, ನನ್ನ ಜಾಗದಾಗ ಕೂತ್ಕೊಂತೀಯ, ನನ್ನ ಜಾಗದಾಗ ಕೂತ್ಕೊಂತೀಯ, ನನ್ನ ಜಾಗದಾಗ ನನ್ನ ಜಾಗದಾಗ ಕೂತ್ಕೊಂತೀಯ. ಅಲೆ ಕಿತ್ತೋದಳೆ ನಿಮ್ಮ ಅತ್ತೆನೇ ಎಷ್ಟು ಧೈರ್ಯ ಬಂದ್ಬಿಟ್ಟಿದೆ ನನಗ. ಹಾಂ, ಮಾಡ್ತೀನಿ ನೋಡೆ, ಏನು ಮಾಡ್ತೀನಿ ನೋಡ್ತಾ ಇರು, ನಾನೇ ಹೋಯ್ತೀನಿ. ಅಕ್ಕ ನೋಡ್ದೇನಕ್ಕ? ನೋಡ್ದಾ? ಏನು ಅವಳು ಕೇಳೋದು ನೀನು, ಅವಳಿಗೆ ಹೇಳೋದು ನೀನು? ನಿಮ್ಮ ಅಪ್ಪನ ಮನೆಯಿಂದ ಹೊತ್ಕೊಂಬಂದಿದ್ದೇನೆ, ಇದು ನನ್ನ ಗಂಡಂದೇ ಜಾಗ, ನಾನು ಎಲ್ಲನ ಕೂತ್ಕೊಂತೀನಿ, ನೀನು ಅವಳೆ ಕೇಳಕ್ಕ? ಖುಷಿಯಪ್ಪ ಭಗವಂತ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.